ನೋಡಿ ಈಗ ನಾವು ರಾಜಣ್ಣವ್ರಿಗೂ ತಿಳಿಯೋದು ಮಾಡಬಾರ್ದು ರಾಜಣ್ಣವರು ಅವ್ರ ಪಕ್ಷಕ್ಕೆ ನಿಶ್ಚವಾಗಿರೋರು ಅವರು ಪಕ್ಷವನ್ನು ನಿಷ್ಠುರವಾಗಿ ನೇರವಾಗಿ ಮಾತಾಡುವಂಥ ವ್ಯಕ್ತಿ ಹಾಗಾಗಿ ಯಾವತ್ತೂ ಅವರೇನು ತಪ್ಪು ಇನ್ನೊಂದು ಮತ್ತೊಂದು ಮಾಡ್ತಿರೋವಂಥ ವ್ಯಕ್ತಿ ನಾವು ನೋಡಿದಾಗ ಸಹಜವಾಗಿ ನೋಡಿದಾಗ ಇವತ್ತು ಅವ್ರು ಒಳ್ಳೆ ಜಾಗ ನಾವಿನ್ನೂ ಹೆಚ್ಚು ಹೇಳೋದೇನಿಲ್ಲ ಏನು ಕಾಂಗ್ರೆಸ್ ಪಕ್ಷ ಕುರಿತಿರೋ ಮನೆಯಾಗಿದೆ ಸೊ ಅದು ಯಾವಾಗಲೂ ಸುಟ್ಟೋಗುತ್ತೋ ಗೊತ್ತಿಲ್ಲ ಅಂತೂ ಯಾವಾಗಲೂ ಗ ಗದಲ ಗುಜಾಟ ಜಗಳ ವೈಮನಸ್ಸು ವ್ಯತ್ಯಾಸಗಳು ಪ್ರಾರಂಭದಿಂದಲೂ ಇದೆ ಕೆ ಪಿ ಸಿ ಸಿ ಅಧ್ಯಕ್ಷರು ತೆಗಿಬೇಕು ಅಂತ ಅವ್ರ ಪ್ರಯತ್ನ ಇನ್ನೊಂದು ಗುಂಪಾಗಿತ್ತು ಉಪಮುಖ್ಯಮಂತ್ರಿಗಳಿಂದ ಹೆಚ್ಚಾಗಬೇಕಿತ್ತು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಅಂತ ಬಹಿರಂಗ ಸ್ಪರ್ಧೆ ನಾನು ಉಪಮುಖ್ಯಮಂತ್ರಿ ಆಗಬೇಕು ಅಂತ ಬಹಿರಂಗ ಸ್ಪರ್ಧೆ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬೇಕಂತ ಬಹಿರಂಗ ಸ್ಪರ್ಧೆ ಮಂತ್ರಿ ಆಗಬೇಕು ಅಂತ ಬಹಿರಂಗ ಸ್ಪರ್ಧೆ ಈ ರೀತಿ ಅತೃಪ್ತ ಅತೃಪ್ತಿ ಅಲ್ಲಿ ಎದ್ದು ಕಾಣ್ತಿರುವಂಥದ್ದು ಎ ಸಿ ಸಿ ಅಧ್ಯಕ್ಷರು ಪಾಪ ಅವರು ನೋವನ್ನು ಹೇಳ್ಕೊಂಡ್ರು ನಾನು ಮುಖ್ಯಮಂತ್ರಿ ಆಗ್ಬೇಕಾಗಿದ್ದು ನಾನು ವಂಚಿತನಾಗ್ಬಿಟ್ಟಿದೆ ಅಂತ ಹಾಗಾಗಿ ಯಾರು ಯಾರು ಬರ್ತಾರೋ ಯಾರು ಮುಖ್ಯಮಂತ್ರಿ ಆಗ್ತದೋ ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಸ್ಟಾರ್ಟ್ ಆಗಿದೆ ಸೆಪ್ಟೆಂಬರ್ ಮೂರನೇ ತಾರೀಕು ಯಾವಾಗ ಕ್ರಾಂತಿ ಸ್ಟಾರ್ಟ್ ಆಗಿದೆ ಅನಿಸುತ್ತೆ ಪಾಪ ಅವ್ರು ಹೇಳಿದ ಪ್ರಕಾರನೇ ಬಾಲಕೃಷ್ಣ ಸ್ಟಾರ್ಟ್ ಮಾಡಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ ಸೊ ರಾಜಣ್ಣ ಹೇಳಿದರು ರಾಜಣ್ಣ ಹೇಳಿದಂಗೆ ಎಚ್ ಸಿ ಬಾಲಕೃಷ್ಣ ನೋಡಿದಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ ರಾಜಣ್ಣನ ಮಾತನ್ನ ಪರಿಪಾಲನೆ ಮಾಡಿದ್ರೆ ಯಾರು ಅಂದ್ರೆ ಈಗ ಬಾಲಕೃಷ್ಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗಾಗಿ ಕ್ರಾಂತಿ ಸ್ಟಾರ್ಟ್ ಆಗಿದೆ ರಾಜಣ್ಣ ಅವ್ರು ಸ್ವಾಗತ ಮಾಡ್ತಾರೆ ಬಿಜೆಪಿ ಬರ್ತಾರೆ ಸುಮ್ಮನೆ ಈಗ ಎಲ್ಲ ಮಾತಾಡೋದು ಅವರವರು ಯಾವಾಗ ನಮ್ಮ ಪಕ್ಷದಲ್ಲಿ ಏನೋ ವರಿಷ್ಠ ಇರ್ತಾರೆ ಹಿರಿಯರು ಇರ್ತಾರೆ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಸೊ ಯಾರು ಏನು ಬಂದಾಗ ಈಗ ನಾನು ಸುಮ್ಮನೆ ಯಾರ ಬಗ್ಗೆ ಮಾತಾಡಿ ನಾನು ಕಾಲ ಬಾಲಕೃಷ್ಣ ಮಾತಾಡಲಿಕ್ಕೆ ಸಂಪರ್ಕದಲ್ಲಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ವಿಜೇಂದ್ರ ಸಂಪರ್ಕದಲ್ಲಿದ್ದಾರೆ ಸಮುದಾಯದ ಒಂದು ಸಭೆಯಲ್ಲಿ ವಿಜೇಂದ್ರ ಅವರು ಫೋನ್ ಮಾಡ್ತಿದ್ದಾರೆ ನನಗೆ ಅಂತ ರಾಜಿದ್ದಾರೆ ಅದನ್ನು ನೆನೆ ಹೊರಗಿಷ್ಟು ಹೇಳಿದ್ದಾರೆ ಸೊ ಫೋನು ಇವಾಗ ಯಾರ್ಯಾರಿಗೂ ಫೋನ್ ಮಾಡ್ತಿರ್ತಾರಪ್ಪ ಇವರು ತುಂಬ ಜನಕ್ಕೆ ಮಾಡ್ತಿರ್ತಾರಪ್ಪ ನನಗೂ ಫೋನ್ ಮಾಡ್ತಾ ಇರ್ತಾರೆ ಅಂತೇಳಿ ಹೊರಗಿಷ್ಟು ಹಂಗಂತ ನಾನು ಹಂಗಂತ ಹೇಳಕ್ಕಾಗಿಲ್ಲ ಇವಾಗೆಲ್ಲ ಪಕ್ಕಕ್ಕೆ ಕೂತ್ಕೊಂಡು ಮಾತಾಡ್ತಿರ್ತೀವಿ ಅಥವಾ ಯಾರೋ ಮಂತ್ರಿ ಜೊತೆ ನಾವು ಮಾತಾಡ್ತಿರ್ತೀವಿ ಹಂಗಂತ ಹೇಳೋಕಾಯ್ತದ ಸೊ ಯಾರ್ಯಾರು ಸಹ ಸಂಪರ್ಕದಲ್ಲಿ ಮಾತಾಡ್ತಾರೆ ಇನ್ನು ಪ್ರಾರಂಭದಲ್ಲಿ ಹೇಳಣಲ್ಲ ನಾನು ಈಗ ಸತ್ತಂಬರ್ ಕ್ರಾಂತಿ ಈ ರೀತಿ ರಾಜನವ್ರಿಗೆ ದೇವಿಯೋಧೆ ಮಾಡೋವಂಥದ್ದು ಅವಮಾನ ಮಾಡೋವಂಥದ್ದು ಅಥವಾ ಇಲ್ಲಿಯ ರಾಜಕಾರಣಿ ತಮ್ಮ ಪಕ್ಷದಾಗಿ ಅವ್ರ ಪಕ್ಷದಲ್ಲೇ ಇರಬೇಕಾದ್ರೆ ಈ ರೀತಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟದ್ದು ಎಷ್ಟು ಮಟ್ಟಿಗೆ ಅದು ಸಮರ್ಥಿಸ್ಕೊತಾರೆ ಅಂತ ನಮಗೂ ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷ ಈ ರೀತಿ ಹೇಳಿಕೆಗಳನ್ನು ಯಾವ ರೀತಿ ಸಮರ್ಥಿಸ್ಕೊತು ಗೊತ್ತಿಲ್ಲ